ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ರಿ? ಎಲ್ಲರಿಗೂ ಶುಭೋದಯ. ನಾನು ಮಸ್ತ್ ಅದೀನಿ. ಇಲ್ಲ ಡೈಲಿ ವಿಲಾಗ್ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡಿದ್ವಿ. ಆ, ಮುಂಚೆ ವಿಡಿಯೋದಾಗ ಐತ್ಲ ನಾವು ಡಿಸ್ಕಷನ್ ಮಾಡಿದ್ವಿ ಡೈಲಿ ವಿಲಾಗ್ ಮಾಡುತ್ತೆ. ಇವತ್ತು ಇರೋದು ಸಂಡೇ. ಸಂಡೇ ದಿನ ಐತ್ಲ ಭಾಳಷ್ಟು ಜನ ಭಾಳಷ್ಟು ಮಂದಿಗೆ ಐತ್ಲ ಹೊರಗಡೆ ಹೋಗೋದು ಏನಾದ್ರು ಪ್ಲ್ಯಾನ್ ಅದು ಇರ್ತಾವೆ. ಬಟ್ ನಾ ಈಗ ಆ್ಯಸ್ ಈಗ ನಾ ಒಬ್ಬ ಓದಿನಿ, ನಮ್ಮ ಮಿಸ್ಸಸ್ ಐತ್ಲ ಊರಿಗೆ ಹೋಗ್ಯಾರು, ಎಕ್ಸಾಮ್ ಅದಾವು. ಅದಕ್ಕೆ ಐತ್ಲ ಎಲ್ಲ ಕೆಲಸ ನಾನು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಇವತ್ತು ಸಂಡೇ ಐತಿ, ಸಿಕ್ಕಾಪಟ್ಟೆ ಕೆಲಸ ಅದಾವು. ಏನು ಏನೇನಂದ್ರೆ ಗ್ರಾನಿ ಸಂತೆ ಮಾಡ್ಕೊಂಬರೋದು, ತರಕಾರಿ ಸಂತೆ ಮಾಡ್ಕೊಂಡ್ ಮಾಡ್ಕೊಂಬರೋದು, ನಂತರ ಅಂತ ಸಂತೆ ಮಾಡ್ಕೊಂಬಂದೈತ್ಲ ಅವನ್ನೆಲ್ಲ ಐತ್ಲ ಆರ್ಗ್ ಆರ್ಗನೈಸ್ ಮಾಡೋದು, ಅಂದ್ರೆ ಅವು ಎಲ್ಲೆಲ್ಲಿ ಇಡಬೇಕಲ್ಲ ಅಲ್ಲೆಲ್ಲಿ ಇಡೋದು. ನೆಕ್ಸ್ಟ್ ಮನೆ ಕ್ಲೀನಿಂಗ್ ಮಾಡೋದು, ಕಸ ಗುಡಿಸೋದು, ಆಮೇಲೆ ಪೋಚ ಮಾಡೋದು ಮೂರು. Then ಒಂದು ವೀಕಿಗೆ ಆಗುವಷ್ಟೆಲ್ಲ ಎಲ್ಲ ಐತ್ಲ ಗ್ರೇವಿ ಮಾ ಪ್ರಿಪೇರ್ ಮಾಡ್ಕೋಬೇಕು ನಾನು, ಕಾಮನ್ ಗ್ರೇವಿ. ಯಾಕಂದ್ರೆ ನಾ ಡೈಲಿ ವಾರದ ಮೂರು ದಿನ ಆಫೀಸ್ ಹೋಗ್ತೀನಲ್ಲ, ಅದ್ರ ಸಂಬಂಧ ಆ, ಆ, ಮಧ್ಯಾಹ್ನ ಊಟಕ್ಕಂತ ಹೇಳಿ ನಾ ನಾರ್ಮಲ್ ಗ್ರೇವಿ ಮಾಡಿ ಅದನ್ನು ಫ್ರಿಜ್ದಾಗ ಇಡ್ತೀನಿ. ಅದಾಯಿತು. Then ನಾಲ್ಕನೇದ ನಾಲ್ಕನೇ ದಿನ ವೀಕೆಂಡ ಅಟ್ಲೀಸ್ಟ್ ಎರಡರಿಂದ ಮೂರು ಕುಕ್ಕಿಂಗ್ ವೀಡಿಯೋಸರ ಆಗ್ಬೇಕು. ಯಾಕಂದ್ರೆ ನಂದು ಮತ್ತೊಂದು ಚಾನಲ್ ಐತಿ, ನಿಮಗೆಲ್ಲ ಗೊತ್ತಿರ್ಬೋ ಇರುವಂಗೆ ಇ ಸಿ ಅಂತ ಹೇಳಿ, engineer chefs A S M R ಅಂತ ಹೇಳಿ. ಆ ಒಂದು ಚಾನಲ್ದಾಗ ವೀಡಿಯೋಸ್ ಪೋಸ್ಟ್ ಮಾಡೋ ಸಂಬಂಧ ಐತ್ರ ನಾನು ವೀಡಿಯೋಸ್ ಮಾಡಬೇಕು. ಸೊ ಅವನ್ನೆಲ್ಲ ಎಡಿಟ್ ಮಾಡಿ ನಂತರ ಪೋಸ್ಟ್ ಮಾಡಬೇಕು ಎರಡು ದಿನಕ್ಕೆ ಒಂದೊಂದು, ಆಯಿತಾ? ಸೊ ಭಾಳ ಬ್ಯುಸಿ ಶೆಡ್ಯೂಲ್ ಐತಿ. ಸೊ ಬರ್ರಿ ಸ್ಟಾರ್ಟ್ ಮಾಡೋಣ. ಸೊ ನೀವು ಇಲ್ಲಿ ನೋಡ್ಬೋದು, ಇದು ಇದೊಂದು ಬ್ಯಾಗ್ದಾಗ ಐತಿ. Then ಈ ಒಂದು ಬ್ಯಾಗ್ದಾಗ ಗ್ರಿಲ್ಲರ್ ತೊಗೊಂಬಂದಿನಿ, ತವಾ ಗ್ರಿಲ್ಲ. ಯಾಕಂದ್ರೆ ನಂಗೆ ಡೈಲಿ ಚಿಕನ್ ಬ್ರೆಸ್ಟ್ ಗ್ರಿಲ್ ಬೇಕು ಬೇಕು ನಂಗೆ ಆ್ಯಸ್ ಅ ಪ್ರೋಟೀನ್ ಸೋರ್ಸ. ಆಮೇಲೆ ನಂತರ ಒಂದಿಷ್ಟು ಏನು ತೊಗೊಂಬಂದೀನಿ ನಿಲ್ರಿ ನಿಮ್ಗೆ ತೋರಿಸ್ತೇನೆ. ಆಮೇಲೆ ಒಂದಿಷ್ಟು ಕೊತ್ತಂಬರಿ, ಕರಿಬೇವು, ಅಷ್ಟ ಏನದ ನಿಂಬೆಕಾಯಿ, ಮೆಣ್ಸಿಕಾಯಿ ಇಷ್ಟು ಅದಾವು. ಇದು ಗ್ರಿಲ್ಲರ ರಿಲಯನ್ಸ್ ಮಾಡಿದ ತೊಗೊಂಬಂದೀನಿ. ಆಮೇಲೆ ಈ ಒಂದು ಬ್ಯಾಗ್ ಐತ್ಲ ಏನೇನು ಮನೆಗೆ ಸಾಮಗ್ರಿಗಳು ಹತ್ತಾವು, ಹಣ್ಣುಗಳ, ಒಂದಿಷ್ಟು ಬಾತ್ರೂಮ್ ಎಸೆನ್ಷಿಯಲ್ಸ, ಅಂದ್ರೆ ಬಾತ್ರೂಮ್ದಾಗ ಹಾಕುವ. ನಂತರ ಒಂದಿಷ್ಟು ಫಾಯಿಲ, ಅಲ್ಯೂಮಿನಿಯಂ ಫಾಯಿಲ್ಸ. ಓಕೆ, ಸೊ ಆರ್ಗನೈಸ್ ಮಾಡೋಣ ಬರ್ರಿ. ಓಕೆ, ಇದನ್ನು ಪೈಲ ಟ್ರೈಪಾಡ್ದಾಗ ಹಚ್ಚುನು, ಇದೊಂದು ಟ್ರೈಪಾಡ್ದಾಗ. ಓಕೆ, ವಿಡಿಯೋ ಮಾಡೋಕೆ ಸ್ವಲ್ಪ ಈಸಿ ಆಗುತ್ತೆ. ಓಕೆ, ಫಸ್ಟ್ ಐತ್ಲ ಇದನ್ನು ಕೊತ್ತಂಬರಿ ಇಲ್ಲ ಇದ್ರಾಗ ಇಡು ಫ್ರಿಜ್ದಾಗ. ಅದಕ್ಕಿಂತ ಪೈಲ ಐತ್ಲ ನಾನು ಮುಂಚೆನೇ ಏನೇನೈತಿ ಇಲ್ಲಿ ನೋಡ್ರಿ. ಈ ಒಂದು ಡಬ್ಬಿದಾಗ ಒಂದು ವಾರ ಆತು ಇಟ್ಟ, ಒಣಗೈತಿ, ತೆ- ತೆಗಿಬೇಕು. ಇದು ಲಾಸ್ಟ್ ವೀಕ್ ಮಾಡಿದ ಗ್ರೇವಿ. ಸೊ ನಾ ಒಂದು ವಾರಕ್ಕಿಂತ ಜಾಸ್ತಿ ಮಾಡಿಟ್ಟಿದ್ದು ಯೂಸ್ ಮಾಡಲ್ಲ, ಅದು ವೇಸ್ಟ್ ಆಯಿತು. ನೋಡ್ರಿ ಕರಿಬೇವು ಸಿಕ್ಕಾಪಟ್ಟೆ ತಂದಿನಿ, ಸಿಕ್ಕಾಪಟ್ಟೆ ತೊಗೊಂಡಿನಿ ಅಡುಗೆ ಮಾಡಾಕ.
ಬಟ್ ಡ್ರೈ ಆಗೈತಿ. ನಿನ್ನೆ ಇದನ್ನು ತಾರಿಪೀಠದಾಗ ಹಾಕಿತ್ತು. ಸ್ವಲ್ಪ ಇದು ನೋಡ್ರಿ, ಸ್ವಲ್ಪ ಡಾರ್ಕ್ ಡಾರ್ಕ್ ಆಗೈತಿ ಇಲ್ಲಿ ಅಲ್ಲ, ಈ ಹಿಂದೆ ಇಲ್ಲೇ. ಅದಕ್ಕೆ ಇದನ್ನು ಬೇಕಾದ್ರೆ ಡ್ರೈ ಇಟ್ಕೊಳ್ಳೋಣ. ಇದನ್ನು ಸ್ವಲ್ಪ ಬ್ಲ್ಯಾಕ್ ಏನಾಗಿತ್ತು ಇದನ್ನು ಎಸೆದು ಬಿಡೋಣ ಕಸದ ಬುಟ್ಟಿಗೆ. ಓಕೆ, ಇವೆಲ್ಲ ಏನು ವೆಟ್ ವೇಸ್ಟ್ ಇಲ್ಲ, ಇದ್ರಾಗ ಹಾಕೊಂಡು ಡಬ್ಬಿದಾಗ ಕಟ್ ಮಾಡಿ. ಓಕೆ, ಇದನ್ನ ಓಕೆ ಇದ್ರೊಳಗೆ ಡಂಪ್ ಮಾಡಿಬಿಡೋಣ. ವೇಸ್ಟ್ ಇವತ್ತು ನಮ್ದು ಏನೇನು ವೇಸ್ಟ್ ಆಗುತ್ತಲ್ಲ ಕುಕ್ಕಿಂಗ್ ಟೈಮ್ದಾಗ ಆಯ್ತು, ಅದ್ರಾಗ ಹಾಕ್ಬಿಟ್ಟು ಆಮೇಲೆ ಬಿ ಬಿ ಎಂ ಪಿದಾಗ ಬರ್ತಾರೆ ನಾಳೆ, ಅವ್ರು ತೊಗೊಂಡು ಹೋಗ್ತಾರೆ. ಓಕೆ ಓಕೆ ಇದ್ರಾಗೈತ ಕೊತ್ತಂಬರಿ ಕೊತ್ತಂಬರಿ ಹಾಂ ಇಲ್ಲಿ ಕೊತ್ತಂಬರಿ. ಸೊ ಐದು ರೂಪಾಯಿ ಕೊಡತ್ತೆ ಹೇಳೋಂಗ ಅನ್ನಾಗ, ಇಲ್ಲ ಮಿನಿಮಮ್ ಹತ್ತು ರೂಪಾಯಿ ಒಯ್ಬೇಕಂತ ಹೇಳಿದ. ಐದು ಚಲೋ ಐತಿ. ಏನು ಗೊತ್ತು ಮೆಣಸಿನ್ಕಾಯಿ. ಓಕೆ ಓಕೆ ಇದನ್ನ ಐತ್ಲ ವಾಶ್ ಮಾಡು. ಹ್ಞೂ ಇದು ನೋಡ್ರಿ ಕಿಚನ ಚಿಕ್ಕದೈತೆ ಕಿಚನ. ಸೊ ಇಲ್ಲೇ ವಾಶ್ ಮಾಡ್ಕೊಳ್ಳೋಣ. ಇನ್ನು ಬಾಂಡಿನ ತಿಕ್ಕೋಬೇಕಾಗಿತ್ತು ನಿನ್ನೆದ. ಓಕೆ, ವಾಶ್ ಮಾಡಿ. ಸೊ ಇಲ್ಲಿ ಬಂದು ಹ್ಞೂ ಇದ್ರಾಗ ಇಟ್ಬಿಟ್ಟು ನೋಡಿ, ಕುಕ್ಕಿಂಗ್ ಮಾಡುವಾಗ ಯೂಸ್ ಮಾಡ್ಕೊಂಡು ಹೋಗ್ತಾರೆ. ಓಕೆ, ಇಲ್ಲೇ ಇಟ್ಬಿಡಿ. ಆಮೇಲೆ ಕರಿಬೇವನ್ನ ರೇಟ್ ಕೊಟ್ಟ ಕಾಕ ಅರವತ್ತೇಳು ರೂಪಾಯಿ ಬಿಲ್ ಆಗೈತೆ ನೋಡ್ರಿ. ಹ್ಞೂ ಅರವತ್ತೇಳು ರೂಪಾಯಿ. ಕೊತ್ತಂಬರಿ, ಕರಿಬೇವ, ಆರು ತತ್ತಿ ಮತ್ತು ನಿಂಬೆಕಾಯಿ. ಓಕೆ, ನೆಕ್ಸ್ಟ್ ಎಗ್ಗ. ಎಗ್ ಐತ್ಲ ಇಲ್ಲಿ ಜಾಗ ಐತಿ ಇಲ್ಲಿ ಆರು ಅದಾವು. ಹೋದ ವಾರದ ಲಾಸ್ಟ್ ವೀಕ್ದು ಆರು ಅದಾವು. ಡೈಲಿ ಐತ್ಲ. ಈಗ ಒಂದು ಕೆಲಸ ಮಾ ಏನು ಮಾಡೋಣ ಅಂದ್ರೆ ಫಸ್ಟ್ ಇವು ಓಲ್ಡ್ ಎಗ್ ಯೂಸ್ ಮಾಡ್ಕೊಂಡು, ಆಮೇಲೆ ಇವು ನಂತರ ಇವು ಮುಗ್ದ ಮುಗ್ದೈತೆ ಇವನು ಹೊಸ ಹೊಸ ಐತ್ಲ ಆಮೇಲೆ ಯೂಸ್ ಮಾಡ್ಕೊಂಡು. ಗಪ್ಪಿರೋಪ. ಓಕೆ, ಇಲ್ಲಿ Okay, ready. ಇದು paper waste, paper waste, paper wet waste ಎಲ್ಲ. ಓಕೆ, ಎಗ್ಸ್ ಇಟ್ವಿ, ಕೊತ್ತಂಬರಿ ಇಟ್ವಿ, ಕರಿಬೇವು ಇಟ್ವಿ. ನೆಕ್ಸ್ಟ್ ಇದು grill grill pan, non stick grill pan. ಇದು ಇದ್ರ ಮ್ಯಾಗ ಎಮ್ ಆರ್ ಪಿ ಐತಿ ಎಷ್ಟು, ಏಯ್ಟೀನ್ ಹಂಡ್ರೆಡ್ ಏನೋ ಐತಿ ಇದ್ರ ಮ್ಯಾಗ ಎಮ್ ಆರ್ ಪಿ. ಹಾಂ, ಎಮ್ ಆರ್ ಪಿ ಐತ್ಲ ಸೆವೆಂಟೀನ್ ಫೋರ್ಟಿ ನೈನ್ ಅಂತ ಐತಿ ಎಮ್ ಆರ್ ಪಿ. ಐತ್ಲ ರಿಲಯನ್ಸ್ ಮಾಡಿದಾಗ ಸೆವೆನ್ ನೈಂಟಿ ನೈನ್ ಸಿಕ್ತು. ಸೊ ನನ್ನ ಕುಕ್ಕಿಂಗ್ ವೀಡಿಯೋಸ್ಗೆ ಮಾಡೋ ಸಂಬಂಧ ಇದನ್ನು ತೊಗೊಂಡು. ಸೊ ಇದನ್ನೈತ್ಲ ಆಮೇಲೆ ಬೇಕಾದ್ರೆ ಐತ್ಲ ಅನ್ಬಾಕ್ಸ್ ಮಾಡೋಣ ಅಂತ. ಓಕೆ, ಅಲ್ಲಿ ತನಕ ಐತ್ಲ ಇದನ್ನು ಸೈಡ್ಗೆ ಇಡ್ನು, ಅಲ್ಲಿ ಒಳಗಿನ ಸೈಡ. ಓಕೆ, ಇಟ್ಟು ಬರ್ತೀವಿ ಸಹ. ಇವು ದ್ರಾಕ್ಷಿ ಫ್ರಿಜ್ದಾಗ ಇಡ್ನು, ಹಾಳಾಗ್ಬಾರ್ದಂತೇಳಿ. ಕುಕ್ಕಿಂಗ್ ಆಯಿಲ ಇದನ್ನೆಲ್ಲ ಇಡ್ನು. ಮಸಾಲೆಗಳು ಚೀಲ ಅದಾವ, ಮಸಾಲೆ ಚೀಲ ಅದ ಅಲ್ಲಿ ಹೋತು. ನೆಕ್ಸ್ಟ್ ಏನದ ನಮ್ಮ ತ್ಯಾಗ ಮತ್ತೆ? ಹ್ಞೂ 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 ಓಕೆ, ಕೆಚಪ್ಪ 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 ಮುಗಿದಿತ್ತು, ಅಲ್ಲೇ ಹೋಗೈತಿ ಬಾಸ್ಕೆಟ್ದಾಗ. Then ಹಾಂ, ಚಪಾತಿ ಚಪಾತಿ ಆಶೀರ್ವಾದ ಚಪಾತಿ. ನಂಗೆ ಚಪಾತಿ ಮಾಡಕ್ಕೆ ಬರುತ್ತೆ, ಬಟ್ ಡೈಲಿ ನಾ ಆಫೀಸ್ಗೆ ಹೋಗ್ಬೇಕಲ್ಲ, ಅದಕ್ಕೆ ಬೇಗ ಆಗ್ಲತ್ತ ಹೇಳಿ ಆಶೀರ್ವಾದ ಚಪಾತಿ ತೊಗೊಂಡಿನಿ. ಇದ್ರ ಹತ್ತು ಚಪಾತಿ ಇರ್ತಾವೆ. ಹತ್ತು ಚಪಾತಿ ಹತ್ತು ಚಪಾತಿ ಅಂದ್ರೆ ಎಪ್ಪತ್ತೈದು ರೂಪಾಯಿ M R P, seventy five rupees M R P ಐತಿ. ಇದೈತ್ಲ ರಿಲಯನ್ಸ್ದಾಗ ನೀವು ಅದು ತೊಗೊಂಡ್ರೈತ್ಲ ಫಿಫ್ಟಿ ರುಪೀಸ್, ಅಂದ್ರೆ ಐದು ರೂಪಾಯಿ ಒಂದು ಚಪಾತಿ ಬೀಳ್ತಾವೆ. ಇವೈತ್ಲ ತವಾದ ಮ್ಯಾಗ ಇಟ್ಟ ಸುತ್ಕೊಂಡು ತಿನ್ಬೋದು. ಓಕೆ, ಇವರು ಐತ್ಲ ಫ್ರಿಜ್ದಾಗ, ಅಂದ್ರೆ ಫ್ರಿಜ್ಜಿಂದ ಅದು ಇಡುದಿಲ್ಲ, ಇದ್ರಾಗ ಇಡ್ತೀನಿ. ಎಲ್ಲಿ ನಾರ್ಮಲ್ ಇಡ್ತೀವಲ್ಲ ಇಂತಲ್ಲೇ ಇಲ್ಲಿ ಇಡ್ತೀನಿ. ಡೈಲಿ ಎರಡೆರಡು ಚಪಾತಿ ಅಂದ್ರು ಐತ್ಲ ಎಷ್ಟು ಮುಗಿತ. ನನ್ನ ಫೇವ್ರೇಟ್ ಜಂಬೋ ಗೋವಾ ರಿಲಯನ್ಸ್ದಾಗ ಅದರ ಪೇರಿಕಾಯಿ ಪ್ಯಾರ್ಲನ್ನ ತೊಗೊಂಡಿದ್ದು. ಇನ್ನು ಫ್ರೂಟ್ ಸೆಕ್ಷನ್ದಾಗ ಇಡ್ತೀನಿ. ಸೇಬು ಅನ್ನ, ಸೇಬು ಇವು ಫ್ರೂಟ್ ಸೆಕ್ಷನ್ದಾಗ ಹೋಗಿ. ಹ್ಯಾಂಡ್ ವಾಶ್ ಅಷ್ಟು ಆಲ್ಮೋಸ್ಟ್ ಮುಗಿದಿತ್ತು. ಹ್ಯಾಂಡ್ ವಾಶ್ ಹಾಕೊಂಡು ಹೋದಾಗ. ಓಕೆ, ಮಂಗಲ್ದೀಪ್ ಇಲ್ಲ, ಅವು ಆಲ್ಮೋಸ್ಟ್ ಮುಗಿಯಾಕೆ ಬಂದಾವು ಮಂಗಲ್ದೀಪ್ ಸೂಪ್ಗಳ. ಅದ್ರ ಸಂಬಂಧ ಈಗ ಇಟ್ಟ ಬಂದ್ವಿ. ಆಮೇಲೆ ಏನೇನು ನಾವು ಸಾಮಗ್ರಿ ತಂದು ಅವನ್ನೆಲ್ಲ ಇಟ್ಬಿಟ್ವಿ ಸರಿಯಾಗಿ. ಇನ್ನು ನೆಕ್ಸ್ಟ್ ಏನ ಕ್ಲೀನಿಂಗ್ ಮಾಡ್ಕೋಬೇಕು, ಆಮೇಲೆ ಕುಕ್ಕಿಂಗ್ ಕುಕ್ಕಿಂಗ್ ಸ್ಟಾರ್ಟ್ ಮಾಡಬೇಕು. ಅದೇನು ಗ್ರೇವಿ ನಾವು ಮಾಡ್ಕೋತೀವಲ್ಲ ಅದನ್ನು. ಸೊ ಅದಾಯ್ತಂದ್ರೆ ಕ್ಲೀನಿಂಗ್ ಅದು ಮಾಡಿಕೊಂಡು ಆಯಿತು. ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಅದು ಮಾಡಿ ಮಾಡೋಣ. ಓಕೆ, ಇಲ್ರಿ. ಸ್ವಲ್ಪ ನಿನ್ನೆ ಸ್ವಲ್ಪ ಬಾಂಡೆದು ಅದಾವು. ನಿನ್ನೆ ಓಟ್ಸ್ ಮಾಡಿದ್ದ ಮತ್ತು ಎಗ್ ಅದು ಬಾಯ್ಲ್ ಮಾಡಿದ್ದ. ಸ್ವಲ್ಪ ಬಾಂಡೆದು ತಿಕ್ಕೋನು. ಬಾಂಡೆ ತಿಕ್ಕೋದು ಅಂದ್ರೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ ಓಕೆ, ನಿನ್ನಿದ್ದದ್ದು ಬಾಂಡೆ ಎಲ್ಲ ತಿಕ್ಕೊಂಡ್ವಿ, ಸ್ವಚ್ಛ ಅದು ಅದು. ಸೊ ಟೈಮ್ ಎಷ್ಟೈತಿ ಈಗ? ಹನ್ನೊಂದು ನಲ್ವತ್ಮೂರು ಆಗೈತೆ ನೋಡ್ರಿ ಇಲ್ಲಿ. ಓಕೆ, ಲೆವೆನ್ ಫೋರ್ಟಿ ತ್ರೀ ಐತೆ, ಒಂದು ಇಪ್ಪತ್ತೆರಡು ಆಯ್ತು ಟೈಮ. ಈಗ ಈ ಕುಕಿಂಗ್ ಸ್ಟಾರ್ಟ್ ಮಾಡ್ರಿ. ಓಕೆ, ಅಲ್ಲಿ ತನಕ ಐತ್ಲ ನಾ ಸ್ವಲ್ಪ ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಇಲ್ಲ, ಚಾರ್ಜ್ ಇಲ್ಲ ಸಂಬಂಧ ಐತ್ಲ, ಬ್ಯಾಟ್ರಿ ಸ್ವಲ್ಪ ಚಾರ್ಜ್ ಇಲ್ಲ, ಚಾರ್ಜ್ ಇಲ್ಲ ಸಂಬಂಧ ಐತ್ಲ ನಾನು ಉಳ್ಳಾಗಡ್ಡಿ ಮತ್ತು ಟಮಾಟೆ ಐತ್ಲ ಮೂರು ಮೂರು ಹಚ್ಕೋತೀನಿ. ಹಚ್ಕೊಂಡ ನಂತರ ಐತ್ಲ ಅಡಿಗೆ ಸ್ಟಾರ್ಟ್ ಮಾಡುವಂತ. ಓಕೆ, ಹಚ್ಕೊಂಡ ಎಣ್ಣೆ ಹಾಕೊಂಡಿವಿ ಗ್ರೇವಿಗೆ. ಟಮಾಟಿನೂ ಐತ್ಲ ಮೂರು ಟಮಾಟಿ ಮತ್ತು ಮೂರು ಉಳ್ಳಾಗಡ್ಡಿ, ಮೂರು ಟಮಾಟಿ ಮತ್ತು ಮೂರು ಉಳ್ಳಾಗಡ್ಡಿ ತೊಗೊಂಡೆ ನಾನು. ಸಾಕು, ಒಂದು ವಾರ ತನಕ ಹಾಕೈತಿ ನಂಗೆ ಒಬ್ಬನ ಸಂಬಂಧ. ನಾ ಏನು ಒಂದೊಂದು ಸ್ಪೂನ್ ಒಯ್ತೀನಿ ಆಫೀಸ್ಗೆ, ಅದ್ರ ಸಂಬಂಧ ಸಾಕು ಅನ್ಸತ್ತ. ಓಕೆ, ಈಗ ಕಾಜು ಹಾಕೋಣ. ಓಕೆ, ಕ್ಲೋಸ್ ಮಾಡಿ ಹೇಳತ್ತೀನಿ. ಅದು ಅನ್ಕಸ್ತನ ಕುಕ್ಕಿಂಗ್ ಆಗಲಿ, ಕುಕ್ಕಿಂಗ್ ಆಗೋದನ್ನ ಅಲ್ಲಿವರೆಗೂ ಏನು ಮಾಡೋಣ ಅಂದ್ರೆ, ನಿನ್ನೆ ವಿಲಾಗ್ ಮಾಡಿದ್ವಲ್ಲ ಜಗನ್ನಾಥ ಟೆಂಪಲ್ದಾಗ, ಆ ವಿಡಿಯೋಸ್ ಎಲ್ಲ ಐತ್ಲ, ವಿಡಿಯೋ ಕ್ಲಿಪ್ ಎಲ್ಲ ಐತ್ಲ, ಇದ್ರಾಗ ಇಂಪೋರ್ಟ್ ಮಾಡ್ಕೊಂಡು ಆಯ್ತಾ. ಸೊ ಅದೇ ಎಡಿಟ್ ಎಡಿಟ್ ಮಾಡ್ತೀನಿ. ಓಕೆ, ಸೊ ಆ್ಯಕ್ಚುಲಿ ತತ್ತಿ ಕುದಿಸೋದು ಮರ್ತಿದ್ನಿ, ಅದಕ್ಕೆ ಐತ್ಲ ಕುದಿಯಾಕ ಇಟ್ಟಿದ್ದೀನಿ ತತ್ತಿನ. ಈ ಕಡೆ ಖಾರ ಮತ್ತು ಇದನ್ನ ಹಾಕಿ ಮಾಡತ್ತೀನಿ, ಖಾರದು ಹಾಕಿ ಒಗ್ಗರಣೆ ಕೊಡತ್ತೀನಿ. ಅಂತೂ ಐತೆ ಇಲ್ಲಿ ನಮ್ದು ಇಲ್ಲಿ ಗ್ರೇವಿ ರೆಡಿ ಆಗೈತಿ. ಓಕೆ, ಹ್ಞೂ ನೋಡ್ರಿ ಇಲ್ಲಿ ಕಲರ್ ಗ್ರೇವಿ ರೆಡಿ ಆಗೈತಿ. ಇಲ್ಲಿ ಎಗ್ ಕುದಿಯೈತಿ. ಎಗ್ ಕುದ್ದು ಆಯ್ತಂದ್ರೆ ಐತ್ಲ ಚಪಾತಿ ಸುಟ್ಕೊಂಡು ಊಟ ಮಾಡಿದ್ರೆ ಆಯ್ತು. ಆಮೇಲೆ ಅದು ಉಳ್ದ ಗ್ರೇವಿನ ಐತ್ಲ, ಉಳ್ದ ಗ್ರೇವಿನ ಫ್ರಿಜ್ದಾಗ ಇಟ್ರೆ ಒಂದು ವಾರ ಮಟ್ಟ ನಾ ಯೂಸ್ ಮಾಡ್ಕೋತೀನಿ ಅದನ್ನ. ಓಕೆನಾ? ಹಾಂ, ಟೈಮ್ ನೋಡ್ರಿ ಈಗ ಎಷ್ಟಾಗೈತಿ, ಎರಡು ಹದಿಮೂರು ಆಗೈತಿ. ಇನ್ನು ಎಗ್ ಇನ್ನೊಂದು ಐದು ನಿಮಿಷ ಕುದಿಯಾಕ, ಕಂಪ್ಲೀಟ್ ಕುಕ್ಕದು ಆಗಾಕ, ಕಂಪ್ಲೀಟ್ ಕುದಿಯಾಕ. ಈಗ ಐತ್ಲ ವಿಡಿಯೋ ಎಡಿಟ್ ಮಾಡಿದ್ನಿ ಇದನ್ನು, ಯಾವ್ದು ಎ ಎಸ್ ಎಮ್ ಆರ್ದ, ಇದನ್ನು ಟೂ ತ್ರೀ ಡೇಸ್ ಬ್ಯಾಕ್ ಮಾಡಿದ್ನಿ ಕುಕ್ಕ. ನೋಡ್ರಿ, ಇದು ವಿಡಿಯೋ ಪೋಸ್ಟ್ ಮಾಡತ್ತೀನಿ ಆಯಿತಾ, ಎಲ್ರು ಪೋಸ್ಟ್ ಮಾಡೋಣ. ವಿಡಿಯೋ ಐತಿ ಹಾಕಿದ್ದೀನಿ. ಆಮೇಲೆ ಇದ್ರ ಕ್ಯಾಪ್ಷನ್ನ ಮತ್ತು ಥಂಬ್ನೇಲು ಎಲ್ಲ ರೆಡಿ ಐತಿ ನೋಡ್ರಿ ಇಲ್ಲಿ. Apple punch mojito A S M R ಅಂತ ಹೇಳಿ ನಿಮಗೆ ಕಾಣಿಸೈತ್ಲ ಇಲ್ಲಿ. ಹ್ಞೂ ಇದ ಓಕೆ, ಅಪ್ಲೋಡ್ ಮಾಡತ್ತೀನಿ.
ಅಪ್ಪ, ಇನ್ನು ಇವತ್ತು ಎರಡು ವಿಡಿಯೋಸ್ ಮಾಡ್ಬೇಕು ನಾ ಎಲ್ಲ. ಎರಡಾಯ್ತು, ಊಟದ ಮುಗಿಯಾಕೆಲ್ಲ ಎರಡೂವರೆ ಮೂರದು ಆಗುತ್ತಾ ಟೈಮ, ಎರಡೂವರೆ ಮೂರು ಆಗುತ್ತಾ. ಅಲ್ಲಿ ಸ್ಥಾನ ಮತ್ತು ಊಟದು ಆಯ್ತಂದ್ರೆ ಸ್ವಲ್ಪ ನೋಡು ಕ್ಲೀನಿಂಗ್ ಅದು ಮಾಡು. ಕ್ಲೀನಿಂಗ್ ಆಯ್ತಂದ್ರೆ ಮತ್ತು ಸ್ವಲ್ಪ ರೆಸ್ಟ್ ಅದು ಮಾಡಿ. ನಿನ್ನೆ ವಿಲಾಗದು ಹಾಂ ಜಗನ್ನಾಥ ಟೆಂಪಲ್ದು ಐತಿ. ಸೊ ಇದನ್ನು ಈಗ ಎಡಿಟಿಂಗ್ ಮಾಡತ್ತೀನಿ. Okay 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 egg boil ಆಯ್ತು, ಗ್ರೇವಿನೂ ರೆಡಿ ಐತಿ. ಸೊ ಈಗ ಚಪಾತಿ ನೋಡ್ರಿ, ಇದು ಒಂದು ಚಪಾತಿ ಪ್ಯಾಕ್ದಾಗ ಹತ್ತು ಚಪಾತಿ ಅದಾವು. ಹತ್ತು ಚಪಾತಿ ನಾವು ಇದನ್ನು ಯಾವ ಡೇಟ್ ಒಳಗೆ ಮುಗಿಸ್ಬೇಕಂದ್ರೆ ಫೋರ್ತ್ ಸೆಪ್ಟೆಂಬರ್ ಒಳಗೆ ಮುಗಿಸ್ಬೇಕು, ಇದನ್ನು ಯೂಸ್ ಮಾಡಬೇಕು. ಅದಾವ ಹತ್ತು ಚಪಾತಿ ಅದಾವು, ಹತ್ತು ಚಪಾತಿ ಮಸ್ತ್ ಆಕಾವು. ಓಕೆ ಬರ್ರಿ ಸುಡೋಣ. ಫುಲ್ ಕಾದೈತಿ. ಚಪಾತಿ ಉಬ್ಸ್ಬೇಕಾರೆ ಒಂದು ಟೆಕ್ನಿಕ್ ಐತಿ ನೋಡ್ರಿ. ಚಪಾತಿ ಉಬ್ಸ್ಬೇಕಾರ ಟೆಕ್ನಿಕ್ ಬಬಲ್ಸ್ ಬರತ್ತಾವು. ಚಪಾತಿ ನೋಡ್ರಿ, ಇದು ಎರಡನೇ ಚಪಾತಿ ನೋಡ್ರಿ. ನೋಡೋಣ ಇದ್ದಾರ ಹೆಂಗಾಗ ಆಕತೈತಿ, ನೋಡ್ನು ಇದ್ದಾರ ಹೆಂಗಾಕತೈತಿ ಹೇಳಿ ನೋಡ್ರಿ. ಉಬ್ಬಾಕೈತಿ ಉಬ್ಬಾಕೈತಿ ಉಬ್ಬಾಕೈತಿ, ಉಬ್ಬಪ್ಪ ಕಾಕ. ಓಕೆ, ಹನ್ನೆರಡುವರೆಯಿಂದ ನಾವು ಕುಕ್ಕಿಂಗ್ ಮಾಡತ್ತೇವೆ. ಎರಡೂವರೆ ಹತ್ತು ಟೈಮ, ಎರಡು ತಾಸು ಎರಡು ತಾಸು ಬೇಕಾತು. ಓಕೆ, ಒಂದು ಸ್ಪೂನ್ ಹಾಕತ್ತೀನಿ, ಸಾಕು ನಂಗೆ ಅಷ್ಟು, ಇಟ್ಟು ಸಾಕು ಗ್ರೇವಿ. ನಂತರ ಚಪಾತಿ ಮತ್ತಿದ ಎಗ್ಗ. ಎಗ್ ಇಲ್ಲಿ ಇಟ್ಬಿಟ್ಟ ಹಾಪ್. Okay nice. ಹಾಂ ನೋಡ್ರಿ, ಒಂದು ಎಗ್ಗ, ಒಂದು ಸ್ಪೂನ್ ಗ್ರೇವಿ, ಲೆಮನ, ನಿಂಬು, ಚಪಾತಿ. ಇನ್ನೊಂದು ಚಪಾತಿ ಇಲ್ಲೈತಿ. ಊಟ ಮಾಡ್ತೀನಿ. ಓಕೆ, ಊಟ ಮಾಡಿ ಮತ್ತೆ ನೆಕ್ಸ್ಟ್ ಟಾಸ್ಕ್ ಮಾಡೋಣ. ಓಕೆ ಊಟ ಮಾಡ್ಬೇಕಾರೆ ಐತ್ಲ ಲ್ಯಾಪ್ಟಾಪ್ದಾಗ ನಿನ್ನೆ ಅದು ವೆಬ್ ಸೀರೀಸ್ ಸ್ಟಾಪ್ ಮಾಡಿದ್ನಿ ನೋಡೋದು, the Lord of the Rings, the Rings of Power. The ಸ್ವಲ್ಪ ಉಳಿದಿತ್ತು, ಊಟ ಮಾಡ್ಕೋತ ಅದನ್ನ ಕಂಟಿನ್ಯೂ ಮಾಡ್ತೇನೆ, ಆಯಿತಾ? ಓಕೆ, ಇದು ಗ್ರೇವಿ ಉಳ್ದದ್ದ ಟಿಫಿನ್ ಬಾಕ್ಸಾಗ ತೊಗೊಂಡಿನಿ. ತೊಗೊಂಡ ಪ್ಯಾಕ್ ಮಾಡಿ ಇಟ್ಬಿಟ್ಟು ಫ್ರಿಜ್ದಾಗ. ಇಲ್ಲಿ ನೋಡ್ರಿ, ಇನ್ನು ಆರಾಮ ಒನ್ ವೀಕ್, ಒಂದು ವಾರ ತನ ಲಂಚ್ ಆಗತ್ತದ ಮಧ್ಯಾಹ್ನ ಊಟಕ್ಕೆ. ಓಕೆ, ವಾಶ್ ಮಾಡ್ಕೊಂಡಿವಿ, ಪ್ಲೇಟ್ ಅದು ತೊಳ್ಕೊಂಡಿವಿ. ಈಗ ಏನು ಮಾಡೋಣ ಅಂದ್ರೆ ಐತ್ಲ, ಮನಿ ಐತ್ಲ ಮುಂಜಾನೆಯಿಂದ ಕಸ ಅದು ಹೊಡೆದಿಲ್ಲ, ಟೈಮ್ ಸಿಕ್ಕಿಲ್ಲ. ಅದಕ್ಕೆ ಐತ್ಲ ಈಗ ಕಸ ಅದು ಹೊಡೆದ್ನು. ಆಮೇಲೆ ಕಸ ಹೊಡೆದಿಂದ ಪೋಚ ಮಾಡೋಣ. ಪೋಚ ಅಂದ್ರೆ ಐತ್ಲ ಪರ್ಶಿ ಒರೆಸೋಣ, ಆಯ್ತಾ? ಓಕೆ, ಕಸ ಹೊಡೆದ್ವಿ. ಕಸ ಹೊಡೆದಿಂದ ಈಗ ಪರ್ಶಿ ಒರೆಸೋ ಸಂಬಂಧ ಐತ್ಲ ಲೈಸೋಲ್ ತೊಗೋತೀನಿ ಒಂದು ಕಪ್ಪ. ಸಿ ತಗೊಂಡು ಆಯ್ತು ಇಟ್ಬಿಟ್ಟೆ. ಬಕೆಟ್ದಾಗ ಹ್ಞೂ ಎತ್ತಿ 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 ತೆಗೆದ. ಆ್ಯಕ್ಚುಲಿ ಪ್ಲ್ಯಾನ್ ಏನೈತಂದ್ರೆ ಈ ಕಡೆ ಹಾಲ್ದಿಂದ ಹಿಂಗೆಲ್ಲ ಪರ್ಸಿ ಒರೆಸ್ಕೊಂಡು ಒಳಗೆ ಹೋಗಿ ಬಾತ್ರೂಮ್ ಫ್ರೆಶ್ ಆಗಿ ಬರೋದು ಪ್ಲ್ಯಾನ್ ಐತೆ, ಅದು ಮಾಡೋಣ. ಓಕೆ ಓಕೆ ಕಸ ಮತ್ತು ಪರ್ಶಿ ಮಾಡಿದ್ವಿ. ಕಸ ಮತ್ತು ಪರ್ಶಿ ಅದು ಒರೆಸಿದ್ವಿ, ಎಲ್ಲ ಒಣಗೈತಿ, ಎಲ್ಲ ಒಣಗೈತಿ. ನಾವು ಸ್ವಲ್ಪ ಫ್ರೆಶ್ ಅಪ್ ಅದು ಆದ್ವಿ. ಆದ ನಂತರ ಈಗ ನಾಲ್ಕು ಗಂಟೆ ಆಗೈತಿ ನೋಡ್ರಿ ಟೈಮ. ಓಕೆ, ಹಾಂ, four four. Okay, almost two hours ನಂತರ ವಿಡಿಯೋ ಎಕ್ಸ್ಪೋರ್ಟ್ ಆಯಿತು ಕಂಪ್ಲೀಟ. ಆಮೇಲೆ ಥಂಬ್ನೇಲು ಕ್ರಿಯೇಟ್ ಆಯಿತು ನೋಡಿರಿ. ಬೆಂಗಳೂರಲ್ಲಿ ಪೂರಿ ಜಗ್ ಬೆಂಗಳೂರಲ್ಲಿ ಪೂರಿ ಜಗನ್ನಾಥ್ ಅಂತ ಹೇಳಿ. ಇವಾಗ ಇದನ್ನು ಅಪ್ಲೋಡ್ ಮಾಡಬೇಕು. ಒನ್ ಜಿ ಬಿ ಐತಿ, ten eighty pixel thirty P ಎಸ್ದಾಗ export ಮಾಡಿದ್ದೀನಿ. ಅಪ್ಲೋಡ್ ಮಾಡ್ರೆ ಮುಗಿದೋಯ್ತು ಕೆಲಸ. ಅಬ್ಬಾ, ಜಸ್ಟ್ ಅಪ್ಲೋಡ್ ಮಾಡಿದ್ನಿ ವಿಡಿಯೋ ಚಾನಲ್ದಾಗ, ಬೆಂಗಳೂರಲ್ಲಿ ಪೂರಿ ಜಗನ್ನಾಥ್ ಅಂತ ಹೇಳಿ, Puri Jagannath temple Bengaluru Kannada vlog travel vlog ಅಂತ ಹೇಳಿ ಅಪ್ಲೋಡ್ ಮಾಡಿದ್ದೀನಿ. ಓಕೆ, ಚಿಕನ್ ತೊಗೊಂಬಂದ್ವಿ, ಮಿಲ್ಕ್ ತೊಗೊಂಬಂದ್ವಿ. ಇನ್ನು ಇದನ್ನು ಸೆಟಪ್ ಒಂದು ಮಾಡ್ಕೋಬೇಕು. ಸೆಟಪ್ ಸೆಟಪ್ ಮಾಡಿದ ನಂತರ ಕುಕ್ಕಿಂಗ್ ಕುಕ್ಕಿಂಗ್ ಅಂದರೆ ಐತಲ್ಲ, ಸ್ವಲ್ಪ ಚಿಕನ್ ವಾಶ್ ಮಾಡ್ಕೋಬೇಕು. ಅದಾದ ನಂತರ ಹಾಲು ಸ್ವಲ್ಪ ಕಾಸ್ಕೋಬೇಕು. ಆಮೇಲೆ ಇವತ್ತು ಎರಡು ವಿಡಿಯೋ ಮಾಡ್ಬೇಕು. ಎಲ್ಲ ಸೆಟಪ್ ಮಾಡ್ತೀನಿ. ಸೆಟಪ್ ಮಾಡಿ ಐತಲ್ಲ, ಅದು ಹೆಂಗೆ ಅಂತ ಹೇಳಿ ಆಮೇಲೆ ತೋರಿಸ್ತೀನಿ. ಇದೇಗೆಲ್ಲ ಟೇಬಲ್ ಇತ್ತು ಈ ಪ್ಲೇಸ್ದಾಗ. ಅದು ಟೇಬಲ್ ಹೋಗಿ ನಾವೀಗ ಏನು ಮಾಡಿದ್ದೀವಿ ನೋಡಿರಿ, ಇದು ನಮ್ಮ ಸೆಟಪ್. ಓಕೆ, ಸೊ ಆ್ಯಕ್ಚುಲಿ ಇದು ನಮ್ಮ ಸೆಟಪ್ಪ. ನಂಗೆ ಕುಕ್ಕಿಂಗ್ ಏನೇ ಬೇಕಲ್ಲ ಎಲ್ಲ ಆ್ಯಟ್ ಎ ಟೈಮ್ನ ಇಲ್ಲಿ ತಂದು ಇಟ್ಕೋತೀನಿ. ಇದು ಇದನ್ನ ಇವತ್ತು ಯೂಸ್ ಮಾಡ್ಕೊಂಡ ಏನದ ಚಿಕನ್ ಬ್ರೆಸ್ಟ್ ಗ್ರಿಲ್ ಮಾಡವದನಿ. ಇದು ಟ್ರೈಪಾಡ, ಇದು ಗ್ಲಾಸ, ಟೇಬಲ, ಹಿಂದೆ ಕರ್ಟನ. ಕರ್ಟನ್ ಐತ್ಲ ಇಲ್ಲಿ ಸಪೋರ್ಟ್ ಮ್ಯಾಗ ನಿಂತೈತೆ ನೋಡ್ರಿ ಇಲ್ಲಿ, ಹಿಂಗೆ ಸಪೋರ್ಟ್ ಮ್ಯಾಗ. ಇವನ್ ತೆಗೆದು ಇದ್ರಾಗ ಇಡ್ತೀನಿ ಟೇಬಲ್ಲ. ಇದ್ದ ಟೇಬಲ್ನ ಯೂಸ್ ಮಾಡೋದು. ಲೈಟ್ ಇದನ್ನು ಆಫ್ ಮಾಡಿ ನಂತರ ಇದನ್ನು ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇದು ಇದೊಂದು actual source. Okay, finally one hour ತೊಗೊಂಡ್ವಿ. ಒನ್ ಅವರ್ ತೊಗೊಂಡಿಲ್ಲ, ಇದನ್ನು ಮಿಲ್ಕ್ ಶೇಕ್ ಮಾಡಿದ್ವಿ. ಅದನ್ನು ಕ್ಯಾಡ್ಬರಿ ಎಡಿಷನ್ ಮಿಲ್ಕ್ ಶೇಕ. ಇಲ್ಲಿ ನೀವು ನೋಡ್ಬೋದು, ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ ತೊಗೋತು ನೋಡ್ರಿ. ಆ್ಯಕ್ಚುಲಿ ಹಂಗೆ ಮಾಡ್ಬೇಕಂದ್ರೆ ಜಸ್ಟ್ ಹತ್ತು ನಿಮಿಷ ಆದರೆ ಸಾಕು. ಬಟ್ ಕರೆಕ್ಟ್ ಆ್ಯಂಗಲ್ದಾಗ ಇಟ್ಕೊಂಡು, ಕರೆಕ್ಟ್ ಲೈಟ್ ಸೋರ್ಸ್ ಇಟ್ಕೊಂಡು ಮಾಡ್ಬೇಕಾಗತ್ತಲ್ಲ, ಅದಕ್ಕೆ ಟೈಮ್ ತೊಗೊಳುತ್ತೆ. ಹಾಂ, ಇನ್ನು ಇನ್ನೂ ಒಂದು ವಿಡಿಯೋ ಮಾಡಬೇಕು. ಈಗ ಟೈಮ್ ಎಷ್ಟಾಗೈತಿ? ಏಯ್ಟ್ ಫೋರ್ಟಿ ಏಯ್ಟ್ ಆಗೈತಿ. ಏನೋ ಒಂದು ವಿಡಿಯೋ ಅದು ಗ್ರಿಲ್ ಚಿಕನ್ ಐತಿ, ಅದನ್ನ ಮಾಡೋಣ. ಓಕೆ, ಅದನ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಚಿಕನ್ ಗ್ರಿಲ್ ಮಾಡಿದ್ವಿ, ಚಿಕನ್ ಗ್ರಿಲ್ ಊಟ ಮಾಡಿದ್ವಿ, ತಿಂದ್ವಿ. ಅದ್ರ ಜೊತೆ ಒಂದು ಎಗ್ ಹಚ್ಕೊಂಡ. ಈಗೇನಂದ್ರೆ ಇದನ್ನೆಲ್ಲ ಕ್ಲೀನ್ ಮಾಡೋದು ನೋಡ್ರಿ. ಟೈಮ್ ಈಗ ಎಷ್ಟಾಗೈತಿ? ಸೊ ಹತ್ತು ನಾಲ್ಕು ಆಗೈತಿ.
ಹತ್ತು ನಾಲ್ಕಾಗೈತಿ. ಇಲ್ಲಿ ನೋಡ್ ಇಲ್ಲಿ ನೋಡ್ಬೋದು ಚಿಕನ್ ಮಾಡಿದ್ದ. ಸೊ ಈ ಥರ ಆಗಿತ್ತು. ಟೈಮ್ ಇರಲಿಲ್ಲ, ಅದಕ್ಕೆ ಇಲ್ಲ ರೆಕಾರ್ಡ್ ಮಾಡೋಕೆ ಆಗಲಿಲ್ಲ. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನೂ ಓಟ್ಸ್ ಮಾಡ್ಕೋಬೇಕಾಗೈತೆ. ಹ್ಞೂ ಹ್ಞೂ ಓಟ್ಸ್ ಮಾಡ್ಕೊಂಡು ನಾ ಊಟ ಮಾಡ್ಕೊಂಡು ರೆಸ್ಟ್ ಮಾಡಿ ಮಕ್ಕೋತೀನಿ. ಸೊ ನಿಮಗೂ ಎಲ್ಲರಿಗೂ ಬಾಯ್. ಸೊ ಸಂಡೇ ಅಂತೂ full occupied, full busy Sunday ಆಗಿತ್ತು. ಹ್ಞೂ ಹಿಂಗಂತೂ ಇರುವುದ, ಏನು ಮಾಡೋಕ್ಕಾಗಲ್ಲ. ವೀಡಿಯೋಸು ಮಾಡಬೇಕು, ಆಮೇಲೆ ಕುಕ್ಕಿಂಗು ಮಾಡಬೇಕು, ಮೇಂಟೈನ್ ಮಾಡಬೇಕು ಮನೇನ, ಆಯಿತಾ? ಓಕೆ, ನೆಕ್ಸ್ಟ್ ನೆಕ್ಸ್ಟ್ ವಿಲಾಗ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ good night, bye, take care.